Kalburgi ಜಿಲ್ಲೆಯ ಸೇಡಂ ತಾಲೂಕಿನ ಜೆಸ್ಕಾಂ ಉಪವಿಭಾಗದಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಶರಣಪ್ಪ ತಂದೆ ಮಲ್ಲಿಕಾರ್ಜುನ್ ಅನಧಿಕೃತವಾಗಿ ಕೆಲಸ ಕೈಗೊಂಡು ದುರ್ನಡತೆ ಮತ್ತು ನಿರ್ಲಕ್ಷ್ಯ ತೋರಿ ಇಲಾಖೆಗೆ ಆರ್ಥಿಕವಾಗಿ ಹಾನಿ ಮಾಡಿರುವುದಾಗಿ ಆರೋಪಿಸಿ ಜೆಸ್ಕಾಂ ಕಚೇರಿ ಎದುರು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು.
ಬೇಕೇ ಬೇಕು, ಬೇಕೇ ಬೇಕು. ಕುರುಕುಂಟ ವ್ಯಾಪ್ತಿಯ ನಿಕಟಪೂರ್ವಕ ಅಧಿಕಾರಿಯಾದ ಶರಣಪ್ಪ ಅಮಾನತು ಮಾಡಲೇಬೇಕು, ಮಾಡಲೇಬೇಕು. ಸೇಡಂ ತಾಲೂಕಿನ ಕುರುಕುಂಟ ಗ್ರಾಮದ ನಿಕಟಪೂರ್ವಕ ಅಧಿಕಾರಿಯಾದಂಥ ಶರಣಪ್ಪ ಅವರನ್ನು ಅಮಾನತು ಮಾಡಲೇಬೇಕು, ಮಾಡಲೇಬೇಕು. ಶರಣಪ್ಪ ಅವರನ್ನು ಕುಮ್ಮಕ್ಕು ನೀಡುತ್ತಿರುವ ಎ ಸಿ ಎಸ್ ಸಿ ಅವರು ಕಂಡಪ್ಪ ಸೋನೆ ಅವರನ್ನು ಅಮಾನತು ಮಾಡಲೇಬೇಕು, ಮಾಡಲೇಬೇಕು. ಶರಣ
ಇದೇ ಸಂದರ್ಭದಲ್ಲಿ ಶರಣಪ್ಪರವರನ್ನು ಕೂಡಲೇ ಅಮಾನತು ಮಾಡಬೇಕೆಂದು ಆಗ್ರಹಿಸಿದರು.
Kalburgi ಜಿಲ್ಲೆಯ ಸೇಡಂ ತಾಲೂಕಿನ ಕುರ್ಕುಂಟ ಗ್ರಾಮದಲ್ಲಿ ಈ ನಿಕಟಪೂರ್ವಕ ಶಾಖಾಧಿಕಾರಿಯಾದಂಥ ಶರಣಪ್ಪ ಅವರು ಸುಮಾರು ದಿನಗಳ ಹಿಂದೆ ಏನು ಮಳಖೇಡ್ ಗ್ರಾಮಕ್ಕೆ ವರ್ಗಾವಣೆ ಆದ ಸಂದರ್ಭದಲ್ಲಿ ತಮ್ಮ ವ್ಯಾಪ್ತಿಗೆ ಬರದೆ ಏನು ಕುರುಕುಂಟ ಗ್ರಾಮದ ಅಧಿಕಾರಿ ಇದ್ದರೂ ಕೂಡ ಅಲ್ಲಿಯ ಸ್ಥಳಕ್ಕೆ ಹೋಗಿ ಏನೋ ಒಂದಿಷ್ಟು ದುಡ್ಡಿನ ಆಮಿಷಕ್ಕೆ ಬಿದ್ದು ಸುಮಾರು ಐದರಿಂದ ಹತ್ತು ಏನಪ್ಪಾ ಅಂದ್ರೆ ಟಿ ಸಿ ಕೊಡಿಸುವಂತ ಕೆಲಸ ತಾನು ಸ್ಥಳದಲ್ಲಿ ಹೋಗಿ ಕೆಲಸ ಮಾಡುತ್ತಾನೆ. ಅದಕ್ಕೆ ನಾವು ಕಲ್ಯಾಣ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಖಂಡಿಸ್ತಾ ಇದ್ದೇವೆ. ಇದಕ್ಕೆ ಏನೋ ಸಂಬಂಧಪಟ್ಟ ಅಧಿಕಾರಿಗಳು, ಸೇಡಂ ತಾಲೂಕಿನ ಸಂಬಂಧಪಟ್ಟ ಅಧಿಕಾರಿ, ಜೆಸ್ಕಾಂ ಅಧಿಕಾರಿಗಳು ಈ ಶರಣಪ್ಪ ನಿಕಟಪೂರ್ವಕ ಅಧಿಕಾರಿ ಏನಪ್ಪಾ ಅಂದ್ರ ಅವನಿಗೇನಪ್ಪಾ ಅಂದ್ರ ವಶ ಪಡ್ಕೊಂಡು ಆ ಸ್ಥಳದಲ್ಲಿ ವಿಚಾರಣೆ ಮಾಡಿದಾಗ ಸಂಪೂರ್ಣ ಮಾಹಿತಿ ಏನಪ್ಪಾ ಅಂದ್ರೆ ಶರಣಪ್ಪ ತಪ್ಪನ್ನು ಒಪ್ಕೊಂಡಿರ್ತಾನೆ. ಆದ್ರೂ ಕೂಡ ಅಲ್ಲಿಯ ಸ್ಥಳೀಯ ಅಧಿಕಾರಿಗಳು ಈ Kalburgi ಜಿಲ್ಲೆಯ ಸರ್ಕಲ್ ಆಫೀಸ್ಗೆ ಏನಪ್ಪಾ ಅಂದ್ರ ಎಸ್ ಸಿ ಕಂಡಪ್ಪ ಸೋನೆ ಅವನಿಗೆ ಏನಪ್ಪಾ ಅಂದ್ರ ದಾಖಲಾತಿ ಸಮೇತ ಏನಪ್ಪಾ ಅಂದ್ರ ಒಂದು ಮನವಿ ಕೊಟ್ಟರು ಕೂಡ ಈ ಕಂಡಪ್ಪ ಸೋನೆ ಏನು ಅಂತಂದ್ರೆ ಸುಮಾರು ಮೂರಿಂದ ಐದು ಲಕ್ಷ ರೂಪಾಯಿ ಹಣ ಪಡ್ಕೊಂಡು ಈ ಶರಣಪ್ಪಗೆ ಏನಪ್ಪಾ ಅಂದ್ರ ಉಳಿಸುವಂತ ಕೆಲಸ ಮಾಡಿದ್ದಾನೆ. ಅದಕ್ಕೆ ಇವತ್ತು ನಾವು ಪೂರ ಸಂಪೂರ್ಣ ದಾಖಲಾತಿ ಸಮೇತ ಇವತ್ತು ನಾವು ಕಂಡಪ್ಪ ಸೋನೆಯವರಿಗೂ ಕೂಡ ಮನವಿ ಕೊಟ್ಟಿದಾಗ ಅವನು ಹೇಳ್ತಾನೆ ಇದಕ್ಕಿನ್ನ ಬಹಳಷ್ಟು ಸುಮಾರು ಟೈಮ್ ಬೇಕಂತ ಹೇಳ್ತಾನೆ. ಅಂದ್ರೆ ಇವನು ನಾಲಾಯಕ್ ಅಧಿಕಾರಿ ಈ ಕುಮ್ಮಕ್ಕು ನೀಡುತ್ತಿದ್ದಾನೆ. ಯಾರಿಗಂದ್ರೆ ಶರಣಪ್ಪ ಕುಮ್ಮಕ್ಕು ನೀಡೋ ಕಾರಣಕ್ಕಾಗಿ ದಿನಗಳನ್ನು ಓಡಿಸುವಂತ ಕೆಲಸ ಮಾಡ್ತಾ ಇದ್ದಾನೆ. ಈಗ ನಾವು ಸಂಬಂಧಪಟ್ಟ ನಮ್ಮ Kalburgi ಯ ಜೆಸ್ಕಾಂ ಕಚೇರಿಯ ಮುಂದೆ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಕೂಡಲೇ ಶರಣಪ್ಪ ಅವರನ್ನು ಒಂದು ವೇಳೆ ಅಮಾನತು ಮಾಡದೇ ಇದ್ದಲ್ಲಿ, ಅದೇ ರೀತಿ ಕುಮ್ಮಕ್ಕು ನೀಡ್ತಕ್ಕಂಥ ಏನು ಕಂಡಪ್ಪ ಸೋನೆಯನ್ನು ಅಮಾನತು ಮಾಡದೇ ಇದ್ದಲ್ಲಿ ಒಂದು ವಾರದೊಳಗೆ ನಾವು ವಿನೂತನ ಪ್ರತಿಭಟನೆ ಮಾಡುವ ಮುಖಾಂತರ ಜಯನ್ನು ಗಳಿಸುವಂತ ಕೆಲಸ ಮಾಡ್ತೀವಂತ ಈ ಸಂದರ್ಭದಲ್ಲಿ ಮಾಧ್ಯಮದ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ.